ಅವರು ನೈತಿಕ ಹೊಣೆ ಹೊತ್ತು ಗೌರವದಿಂದ ರಾಜೀನಾಮೆ ಕೊಟ್ಟು ನಿರ್ಗಮಿಸಬೇಕು ಅಂತೇಳಿ ನಾನು ಕೇಳ್ಕೊತೀನಿ. ಅವರು ನೈತಿಕ ಹೊಣೆ ಹೊತ್ತು ಗೌರವದಿಂದ ರಾಜೀನಾಮೆ ಕೊಟ್ಟು ನಿರ್ಗಮಿಸಬೇಕು ಅಂತೇಳಿ ನಾನು ಕೇಳ್ಕೊತೀನಿ.
ನಮಸ್ಕಾರ, sudhimrudanga ನ್ಯೂಸ್ಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಬಂಡೆ ಮಠದ ಶ್ರೀಗಳ ಹುಟ್ಟುಹಬ್ಬ, ಭಕ್ತಾದಿಗಳಿಂದ ಪುಷ್ಪಾರ್ಚನೆ. ಬಹುಮತ ಬಂದರೆ ಸೋಮಶೇಖರ್ ರಾಜೀನಾಮೆ ನೀಡುವರ ಜವರಾಯಗೌಡ ಟಾಂಗ್. ನನ್ನ ಆರೋಪ ಪ್ರಶ್ನೆಗಳಿಗೆ ನೇರವಾದ ಉತ್ತರ ಇನ್ನೂ ಸಿಕ್ಕಿಲ್ಲ, ರಾ ಆಂಜನಪ್ಪ. ಬೆಂಗಳೂರು ಉತ್ತರ ಬಿಜೆಪಿಯ ಭದ್ರಕೋಟೆ, ಮಾರೇಗೌಡ. ಜೆಡಿಎಸ್ ಮುಖಂಡ ಚೇತನ್ ಗೌಡ ನೇತೃತ್ವದಲ್ಲಿ ಮತಬೇಟೆ. ಕೆಂಗೇರಿ ಉಪನಗರದ ಐತಿಹಾಸಿಕ ಮಠಗಳಲ್ಲಿ ಒಂದಾದ ಏಕದಳ ಬಿಲ್ವ ಬಂಡೆ ಮಠದ ಶ್ರೀ ಸಚ್ಚಿದಾನಂದ ಮಹಾಸ್ವಾಮಿಗಳ 78ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಅವರ ಭಕ್ತಾದಿಗಳು ಪಾದಪೂಜೆ ಸಹಿತ ಪುಷ್ಪಾರ್ಚನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಸುದ್ದಿ ಮೃದಂಗದೊಂದಿಗೆ ಮಾತನಾಡಿದ ಶ್ರೀ ಸಚ್ಚಿದಾನಂದ ಮಹಾಸ್ವಾಮಿಗಳು, ಇಂದಿನವರೆಗೆ ತಾವು ಹುಟ್ಟುಹಬ್ಬ ಆಚರಿಸಿಕೊಂಡಿಲ್ಲ, ಭಕ್ತಾದಿಗಳು ತಮಗೆ ತಿಳಿಯದೆ ಈ ಆಚರಣೆ ಮಾಡಿದ್ದಾರೆ, ಮುಂದೆ ಆಚರಣೆಗಳು ಬೇಡ, ಸೇವೆ ಮಾಡೋಣ ಎಂದು ಹೇಳಿ ಕಡ್ಡಾಯವಾಗಿ ಮತದಾನ ಮಾಡುವಂತೆ ಮನವಿ ಮಾಡಿದರು.
ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮ್ಮ ಆದಿ ಗುರುಗಳಿಗೆ, ಎಲ್ಲ ಗುರುಗಳಿಗೂ ನಾನು ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತಾ, ನಮ್ಮ ಗುರುಗಳು ಹೇಳಿಕೊಟ್ಟಿದ್ರು ಎಲೆಮರೆಯ ಕಾಯಾಗಿರಬೇಕು ಅಂತ ಹೇಳಿಕೊಟ್ಟಿದ್ರು. ಕಾಯಕವೇ ಕೈಲಾಸ ಅಂತ ನೇಗಿಲ ಯೋಗಿಯಾಗಿ ನಾನು ಅವತ್ತಿಂದ ದುಡ್ಕೊಂಡು ಬಂದಿದ್ದೀನಿ. ಅದು ನಮ್ಮ ಗುರುಗಳ ಅನುಕರಣೆ, ಅವ್ರನ್ನೇ ಅನುಸರಿಸ್ಕೊಂಡು ನಾನು ಮಠವನ್ನು ನಾನು ಒಬ್ಬ ಜವಾಬ್ದಾರಿಯುತವಾದಂಥ ಒಬ್ಬ ಸ್ವಾಮಿಗಳಾಗಿ ಇಲ್ಲಿ ನಿಂತಿದ್ದೆ ಅವತ್ತಿಂದ. ಈ ಥರದ ಆಚರಣೆಗಳನ್ನು ನಮಗೆಲ್ಲ ಬೇಕಿರಲಿಲ್ಲ, ಮಾಡೂ ಇಲ್ಲ, ನಾನು ಯಾವತ್ತೂ ಆಚರಿಸ್ಕೊಂಡಿಲ್ಲ. ಇವತ್ತು ನಮ್ಮ ಸದ್ಭಕ್ತರು ನನಗೆ ಗೊತ್ತಿಲ್ಲದಂಗೆ ಇದಕ್ಕೆ ಏನು ಹೇಳಬೇಕು ಅಂತಲೇ ಗೊತ್ತಾಯಿಲ್ಲ. ಆದ್ದರಿಂದ ಇದ್ದಕ್ಕಿದ್ದಂಗೆ ಇವರು ಈ ಎಲ್ಲ ಗುಂಪಾಗಿ ಬಂದು ಪ್ರಸಾದನೂ ಕೂಡ ಅವರೇ ಮಾಡಿಸ್ಕೊಂಡು ಬಂದು ಇಲ್ಲಿ ಎಲ್ಲರಿಗೂ ಹಂಚಿ ಸಂತೋಷ ಪಡೋಕ್ಕೋಸ್ಕರ ಎಲ್ಲ ಬಂದಿದ್ದಾರೆ. ಆಗ ಬಂದಂಥ ಸಮಯದಲ್ಲಿ ನಾವು ಅವ್ರನ್ನ ಯಾವುದೇ ರೀತಿ ತಿರಸ್ಕರಿಸೋಕ್ಕೂ ಆಗೋದಿಲ್ಲ. ಸಂತೋಷದಿಂದ ಅವ್ರನ್ನ ಇವತ್ತು ಬರ್ಮಾಡ್ಕೊಂಡಿದ್ದೀನಿ. ಇದೇ ಕಡೆ ಹಬ್ಬ ಆಗಲಿ, ನನಗೆ ಶಿವನು 100 ವರ್ಷ ಆಯುಷ್ ಕೊಡಲಿ, ಚಿಂತೆ ಇಲ್ಲ. ನಿಮ್ಮ ಎಲ್ಲರ ಸೇವೆ ಮಾಡೋಕ್ಕೋಸ್ಕರ, ನಮ್ಮ ಭಕ್ತರ ಸೇವೆ ಮಾಡೋಕ್ಕೋಸ್ಕರ ಶಿವನು ಆಯುಷ್ ಕೊಡಲಿ, ಇದೇ ಬುದ್ಧಿ ಇರಲಿ. ಆದರೆ ಈ ಆಚರಣೆಗಳನ್ನೆಲ್ಲ ನಮ್ಮ ಭಕ್ತರು ನಿಲ್ಲಿಸ್ಬೇಕು ಅಂತ ದಯವಿಟ್ಟು ನಾನು ಅವ್ರನ್ನ ಕೇಳ್ಕೊತ ಇದ್ದೀನಿ. ಈ ಥರ ಆಚರಣೆ ನಾವು ಅವತ್ತಿನಲ್ಲೂ ಮಾಡಿಲ್ಲ, ಮುಂದೆ ನಾನು ಪಡೋದಿಲ್ಲ.
ನಮ್ಮ ಗುರುಗಳ ಆಶೀರ್ವಾದ, ಶಿವನ ಆಶೀರ್ವಾದ ಇದ್ದು ಇನ್ನು 100 ವರ್ಷ ನನಗೆ ತುಂಬವರೆಗೂ ಆಯುಷ್ ಕೊಡಲಿ, ಆರೋಗ್ಯ ಕೊಡಲಿ, ಎಲ್ಲರ ಸೇವೆ ಮಾಡೋಕ್ಕೆ ಶಕ್ತಿ ಕೊಡಲಿ, ಅಷ್ಟೇ ನಾನು ಶಿವನಲ್ಲಿ ಕೇಳ್ತಾ ಇರೋದು.
ನೀವು ಇಲ್ಲಿ ಪೀಠಾಧಿಪತಿಗಳಾದಾಗ ಇದ್ದಂತಹ ಬಂಡೆ ಮಠ ಈಗ ಪರಿವರ್ತನೆ ಆಗಿರ್ತಕ್ಕಂಥ ಬಂಡೆ ಮಠ ಒಂದು ರೀತಿಯ ಐತಿಹಾಸಿಕ ಕ್ಷೇತ್ರವಾಗಿ ಪರಿವರ್ತನೆ ಆಗಿದೆ. ಅದು ನಿಮ್ಮ ಶ್ರಮದ ಕೊಡುಗೆ. ಏನು ಅನ್ಸುತ್ತೆ ಗುರುಗಳು, ಅವತ್ತು ನೋಡಿದ್ದಕ್ಕೂ ಇವತ್ತು ನೋಡಿದ್ದಕ್ಕೂ ಏನು ಅನ್ಸುತ್ತೆ?
ಆವತ್ತಿಗೂ ಇವತ್ತಿಗೂ ನೋಡೋಕೆ ಹೋದಾಗ ಅತಿಶಯೋಕ್ತಿ, ಆಶ್ಚರ್ಯ ಅಂತೂ ಆಗುತ್ತೆ. ಆದರೂ ನಾವು ಹೇಳ್ಕೊಳ್ಳೋದು ದೊಡ್ಡದಲ್ಲ, ಅದು ನಿಮ್ಮೆಲ್ಲ ಸದ್ಭಕ್ತರಿಗೆ ಸೇರಿದ್ದು, ಹೇಗಿತ್ತು, ಈಗ ಏನಾಯಿತು ಅಂತ. ಅದು ನಾನು ಮಾಡಿದೆ ಅನ್ನೋ ಒಂದು ಭಾವನೆ ನನ್ನಲ್ಲಿಲ್ಲ. ನಮ್ಮ ಗುರುಗಳ ಆಶೀರ್ವಾದದಿಂದ ಇದೆಲ್ಲ ಆಗಿದೆ ಅಂತ ನಾನು ಭಾವನೆ ಭಾವಿಸ್ತೀನಿ. ಇಲ್ಲಿ ನೆರೆದಿರ್ತಕ್ಕಂಥ ಸದ್ಭಕ್ತ ಬಾಂಧವರೇ, ನಿಮ್ಮ ಹಕ್ಕನ್ನು ನೀವು ಚಲಾಯಿಸಬೇಕು. ನಿಮ್ಮ ಕಾಯಕವನ್ನು, ನಿಮ್ಮ ಕರ್ತವ್ಯವನ್ನು ನೀವು ಮಾಡಬೇಕು. ಅದಕ್ಕೆ ಒಳ್ಳೆಯ ವ್ಯಕ್ತಿಯನ್ನು ಯಾರು ನಿಮಗೆ ಸರಿ ಅನ್ನಿಸ್ತಾರೆ ಅಂಥ ವ್ಯಕ್ತಿಯನ್ನು ಕುರಿತು ನೀವು ಮತವನ್ನು ನೀವು ಚಲಾಯಿಸಲೇಬೇಕು ಕಡ್ಡಾಯವಾಗಿ ಅಂತ ಇಲ್ಲಿರೋ ಎಲ್ಲ ಭಕ್ತರಲ್ಲೂ ನಾನು ಹೇಳ್ತಾ ಇದ್ದೀನಿ.
तं प्रवक्ष्यामि सद्यो जाताय वै नमो नमः।
ಭವೇ ಭವೇ ನಾತಿ ಭವೇ ಭವಸ್ವ ಮಾಂ ಭವೋದ್ಭವಾಯ ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ
भवे भवेनाति भवे भवस्व मां भवोद्भवाय नमः। देवाय नमो ज्येष्ठाय नमः श्रेष्ठाय नमो रुद्राय नमः ಕಲವಿಕರಣಾಯ ನಮೋ ಫಲವಿಕರಣಾಯ ನಮೋ ನಮಃ.
ಕಾಲಾಯ ನಮಃ ಕಲವಿಕರಣಾಯ ಬಲಾಯ ನಮೋ ಬಲಪ್ರ
ಓಂ ಅಂಬಿಕಾನಾಥಾಯ ನಮಃ. ಓಂ ಶ್ರೀಕಂಠಾಯ ನಮಃ. ಓಂ ಭಕ್ತವತ್ಸಲಾಯ ನಮಃ. ಓಂ ಭವಾಯ ನಮಃ. ಓಂ ಶರ್ವಾಯ ನಮಃ. ಓಂ ತ್ರಿಲೋಕೇಶಾಯ ನಮಃ. ಓಂ ಶಿತಿಕಂಠಾಯ ನಮಃ. ಓಂ ಶಿವಪ್ರಿಯಾಯ ನಮಃ. ಓಂ ಉಗ್ರಾಯ ನಮಃ. ಓಂ ಕಪಾಲಿನೇ ನಮಃ. ಓಂ ಕಾಮಾರಯೇ ನಮಃ. ಓಂ ಅಂಧಕಾಸುರಸೂದನಾಯ ನಮಃ. ಓಂ ಗಂಗಾಧರಾಯ ನಮಃ. ಓಂ ಕೈಲಾಸವಾಸಿನೇ ನಮಃ. ಓಂ ಕವಚಿನೇ ನಮಃ.
ಓಂ ತ್ರಿಪುರಾಂತಕಾಯ ನಮಃ. ಓಂ ವೃಷಂಕಾಯ ನಮಃ. ಓಂ ವೃಷಭಾರೂಢಾಯ ನಮಃ. ಓಂ ಭಸ್ಮಧೂಳಿತ ವಿಗ್ರಹಾಯ ನಮಃ. ಓಂ ಸಾಮಪ್ರಿಯಾಯ ನಮಃ. ಓಂ ಸುರಮಯಾಯ ನಮಃ. ಓಂ ತ್ರಿಮೂರ್ತಯೇ ನಮಃ. ಓಂ ಅಜನೀಶ್ವರಾಯ ನಮಃ. ಓಂ ಸರ್ವಜ್ಞಾಯ ನಮಃ. ಓಂ ಚಾರುವಿಕ್ರಮಾಯ ನಮಃ. ಓಂ ರುದ್ರಾಯ ನಮಃ. ಓಂ ಪಂಚಸ್ವರಾಯ ನಮಃ. ಓಂ ಹರಾಯ ನಮಃ. ಓಂ ಭಾನೇಕೃತೆ ನಮಃ. ಓಂ ಅವ್ಯಕ್ತಾಯ ನಮಃ. ಓಂ ವನಸ್ಪತಿರತೋ ಕೇಶೋ ಗಂಧೋಷೋ ಸುಮೋತ್ತಮಃ ಆಖ್ಯೇಯ ಸರ್ವದೇವಾನಾಂ ಲೋಕೋऽಯಂ ಪ್ರಮಯತಾಂ ಆಯತನಂ ವೇದ ಆಯತನಮಾ ಭವತಿ. ಮಂದಾರ ಬಿಲ್ವಾರಿ ಚಂದನ ಪಾರಿಜಾತೈ ಭಕ್ತಾಳಿರುದ್ಧ ವಿನಸತ್ ಪರರುದ್ಧ ಗೀತೈ ನಾನಾವಿಧೋಪಕರಣೈರ್ವಿಯುಜ್ಯಮಾನ ಪುಷ್ಪಾಂಜಲಿ ಪಂಚಪತಿರ್ಭವತಿರ್ಪಯಾಮಿ. ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಜಯ ಸಾಂಬ ಜಯ ನಮಃ ಪಾರ್ವತಿ ಪದೇ ಹರ ಮಹಾದೇವ್ ಹರ ನಮಃ ಪಾರ್ವತಿ ಪದೇ ಹರ ಮಹಾದೇವ್ ಶಿವ ನಮಃ ಪಾರ್ವತಿ ಪದೇ ಹರ ಮಹಾದೇವ್. ಶ್ರೀ ಗುರುವಂಡೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಬಂದಪ್ಪ ಶ್ರೀ ಮಹಾರಾಜ್ ಕಿ ಜೈ. ಶ್ರೀ ಸಚ್ಚಿದಾನಂದ ಮಹಾಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಸಹಸ್ರಶೀರ್ಷಾಂ ಪುರುಷಃ ಸಹಸ್ರಾಕ್ಷ ಸಹಸ್ರಪಾದೋ ಸ ಭೂಮಿಂ ವಿಶ್ವತೋ ರುತ್ವ ಅತ್ಯತಿಷ್ಠ ದಶಾಂಗುಲಂ ಪುರುಷ ಏವೇದಕಂ ಸರ್ವಂ ಯದ್ಭೂತಂ ಯಶ್ಚ ಭವ್ಯಂ ಏತಾವಾನಸ್ಯ ಮಹಿಮಾ ಅತೋ ಧ್ಯಾಯಾಗಂ ಚತುರ್ಷಃ ಪಾದೋऽಸ್ಯ ವಿಶ್ವಭೂತಾನಿ ತ್ರಿಪಾದಸ್ಯ ಮೃತಂ ದಿವಿ ತ್ರಿಪಾದೋರ್ಧ್ವಾದುದಯತ್ ಪುರುಷಃ ಪಾದೋऽಸ್ಯೇಹಾವಮಾತ್ ಪುನಃ ತತೋ ವಿಶ್ವಂ ಯಕ್ರಾಮತೋ ಸಾಶನಾನಶನೇ ಅಭಿ ತಸ್ಮಾದ್ ವಿರಾಜಾಯತ ವಿರಾಜೋ ಅಧಿಪುರುಷಃ ಸ ಜಾತೋ ಹತ್ಯರಿಚ್ಯತ ಪಶ್ಚಾತೋ ಮಿಮತೋ ಪುರಃ ಯತ್ಪುರುಷೇಣ ವಿಶಾಲ ದೇವಾ ಯಜ್ಞಮತನ್ವತನ ಅವಮನಿಷಾಣ ಸರ್ವಮನಿಷಾಣ ವಾಂ ತಚ್ಚಯೋರಣೀಮಹೇ ಗಾತುಂ ಯಜ್ಞಾಶೇಭ್ಯಃ ಊರ್ಧ್ವಂ ಜಿಗಾತು ಭೇಷಜಂ ಶನ್ನ ಅಸ್ತು ದ್ವಿಪದೇ ಶಂ ಚತುಷ್ಪದೇ. ಓಂ ಸಹನ ಭವತು ಸಹನೌ ಪುನಕ್ತು ಸಹ ವೀರ್ಯಂ ಕರವಾವಹೈ. ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ.
ಸರ್, ಇವತ್ತಿಲ್ಲಿ ಕಾರ್ಯಕ್ರಮದ ವಿಶೇಷತೆ ಏನು? ತಾವು ಆಗಮಿಸಿರ್ತಕ್ಕಂಥದ್ದು?
ಬಂಡೇಶ್ವರ ಮಠದ ಸ್ವಾಮೀಜಿಗಳಾದ ಸಚ್ಚಿದಾನಂದ ಸ್ವಾಮೀಜಿಯವರ 78ನೇ ವರ್ಷದ ಹುಟ್ಟುಹಬ್ಬದ ಆಚರಣೆ ಕಾರ್ಯಕ್ರಮ ಇತ್ತು. ಈ ಕಾರ್ಯಕ್ರಮಕ್ಕೆ ಹಾಜರಾಗಿ ಸ್ವಾಮೀಜಿಯವರಿಗೆ ನಾವು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿ ಅವರಿಂದ ಆಶೀರ್ವಾದವನ್ನು ಪಡೆದು ಹೊರಗೆ ಬಂದಿದ್ದೀವಿ. ಏನು ಇದೇ ತಿಂಗಳು 26ರಂದು ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ ನಮ್ಮ ಕ್ಷೇತ್ರದ ಮತದಾರ ಬಂಧುಗಳು ಕಡ್ಡಾಯವಾಗಿ ಮತದಾನ ಕೇಂದ್ರಕ್ಕೆ ಬಂದು ಮತದಾನವನ್ನು ಮಾಡಿ ರಾಷ್ಟ್ರದ ಚುನಾವಣೆ ದೃಷ್ಟಿಯಿಂದ ಮತದಾನವನ್ನು ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಮನವಿಯನ್ನು ಮಾಡ್ತೀನಿ.
ವಿಶೇಷ
ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಲಿಂಗಾಯತ ಸಮುದಾಯದ ಶ್ರದ್ಧಾ ಕೇಂದ್ರವಾದಂಥ ಬಂಡೆ ಮಠಕ್ಕೆ ಬಂಡೆ ಸ್ವಾಮೀಜಿಗಳ 78ನೇ ವರ್ಧಂತಿ ಮುಗಿದು 79ನೇ ಜಯಂತ್ಯೋತ್ಸವ ಇವತ್ತು. ಅವರಿಗೆ ಶುಭಾಶಯವನ್ನು ಕೋರಲಿಕ್ಕೆ ಅವರು ಭಕ್ತಾದಿಗಳನ್ನು ಆಶೀರ್ವಾದ ಮಾಡಿ ನೂರಾರು ವರ್ಷಗಳ ಕಾಲ ಭಕ್ತಾದಿಗಳನ್ನು ಆಶೀರ್ವಾದಿಸಿ ಆರೋಗ್ಯದಿಂದ ಇರಲಿ ಅನ್ನುವಂಥ ಒಂದು ದೃಷ್ಟಿಯಿಂದ ನಾವೆಲ್ಲ ಒಂದು ಗುರುಗಳಿಗೆ ಆಶೀರ್ವಚನವನ್ನು ಪಡೆದು ಅವರ ಆಶೀರ್ವಾದವನ್ನು ಪಡೆದು ಅವ್ರಿಗೆ ಶುಭಾಶಯವನ್ನು ಕೋರಿದ್ದೇವೆ ಸರ್.
ಭೇಟಿ ಕೊಟ್ಟಂಥ ವಿಶೇಷತೆ ಏನು ಬಂಡೆ ಮಠಕ್ಕೆ?
ಎಲ್ರಿಗೂ ನಮಸ್ಕಾರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತು ನಮ್ಮ ಕೆಂಗೇರಿ ಭಾಗದ ಐತಿಹಾಸಿಕ ಬಂಡೆ ಮಠದ ಈಗಿನ ಸ್ವಾಮಿಗಳ 78ನೇ ವರ್ಷ ಮುಗಿಸಿ 79ನೇ ವರ್ಷಕ್ಕೆ ಜನ್ಮದಿನಾಚರಣೆ ಆಚರಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡೆದು ಸ್ವಾಮೀಜಿಗಳು ಸತಾಯಿಷಿಗಳಾಗಲಿ ಎಂದು ನಾವು ಶ್ರೀ ಬಂಡೆ ಸ್ವಾಮಿಗಳಲ್ಲಿ ಪ್ರಾರ್ಥನೆ ಸಲ್ಲಿಸಿ ಇವತ್ತು ಸ್ವಾಮೀಜಿಯವರಿಗೆ ಶುಭ ಕೋರಲು ಬಂದಿದ್ದೀವಿ.
ನಮಸ್ಕಾರ. ಏನಿವತ್ತು ನಮ್ಮ ಐತಿಹಾಸಿಕ ಇರ್ತಕ್ಕಂಥ ಬಂಡೆಮಠದ ಮಹಾಗುರುಗಳ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಏನು ನಾವು ಭಕ್ತಾದಿಗಳೆಲ್ಲ ಸೇರಿ ಅವರ ಹುಟ್ಟುಹಬ್ಬನ ಸರಳವಾಗಿ ಹಾಗೂ ವಿಜೃಂಭಣೆಯಿಂದ ಅಚ್ಚುಕಟ್ಟಾಗಿ ಇಷ್ಟೊತ್ತು ನಿಭಾಯಿಸಿದ್ದೀವಿ. ಇದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ಭಕ್ತಾದಿಗಳಿಗೂ ವಂದಿಸ್ತಾ.
ನಮ್ಮ ಮನದೇವರು ಮತ್ತು ಕುಲದೇವರಾದಂಥ ಸಚ್ಚಿದಾನಂದ ಸ್ವಾಮಿಗಳವರ 78ನೇ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ನಮ್ಮ ಕ್ಷೇತ್ರದ ಎಲ್ಲ ಮುಖಂಡರುಗಳು ಬಂದು ಹಾರೈಸಿದ್ದಾರೆ. ಎಲ್ಲರಿಗೂ ನಾನು ಈ ಒಂದು ಮಠದ ಪರವಾಗಿ ಅಭಿನಂದನೆ ತಿಳಿಸ್ತೀನಿ.
ನಮ ಪರಮ ಪೂಜ್ಯ ಬಂಡೇಶ್ವರ ಸ್ವಾಮಿಗಳ ಪಾದರವಿಂದಗಳಲ್ಲಿ ಸ್ಮರಿಸುತ್ತಾ ಅವರ 78ನೇ ವರ್ಷದ ಜಯಂತಿಯೋತ್ಸವ 78 ವರ್ಷ ಮುಗಿದು 79ನೇ ವರ್ಷದ ಜಯಂತ್ಯೋತ್ಸವ ಆಚರಿಸಲಿಕ್ಕೆ ಈ ಮಠಕ್ಕೆ ಎಲ್ಲ ಸದ್ಭಕ್ತ ಮಹಾಶಯರು ಬಂದು ಪರಮ ಪೂಜ್ಯರ ಆಶೀರ್ವಾದ ಪಡೆದು ಅವರು ಶತಾಯುಷಗಳಾಗಲಿ ಎಂದು ಕೆಂಗೇರಿಯ ಶ್ರೀ ಯಲ್ಲಮ್ಮ ದೇವಿಯ ದೇವಸ್ಥಾನದ ಪರವಾಗಿ ಅವರಲ್ಲಿ ದೇವಿಯು ಆಯುಷ್ಯ, ಆರೋಗ್ಯ, ಸಕಲ ಸನ್ಮಗಳನ್ನು ಕೊಟ್ಟು ಕಾಪಾಡಲಿ ಎಂದು ಈ ಒಂದು ಶುಭ ಸಂದರ್ಭದಲ್ಲಿ ನಾನು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಮುಂದೆ ಆಚರಣೆಗಳು ಬೇಡ, ಸೇವೆ ಮಾಡೋಣ ಎಂದು ಹೇಳಿ ಕಡ್ಡಾಯವಾಗಿ ಮತದಾನ ಮಾಡುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಹಲವು ಮುಖಂಡರುಗಳು, ಶಾಲಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಜೆಡಿಎಸ್ ಮುಖಂಡ ಟಿಎನ್ ಜವರಾಯಗೌಡ, ಬಿಜೆಪಿ ಮುಖಂಡರಾದ CM Maregowda, Shashikumar, Jagadish, Mohan Kumar, Manjunathaiah, Keshavamurthy, Krishna, Kitti, Nagesh, J Ramesh, spot Nagaraj ಸೇರಿದಂತೆ ಹಲವರು ಉಪಸ್ಥಿತರಿದ್ದು ಶ್ರೀಗಳ ಆಶೀರ್ವಾದ ಪಡೆದು ಶುಭಾಶಯ ಕೋರಿದರು. ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎನ್ಡಿಎ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಅವರಿಗೆ ಬಹುಮತ ಬರುವುದು ಖಚಿತ. ಬಹುಮತ ಬಂದರೆ ಮಾನ ಮರ್ಯಾದೆ ಇದ್ದರೆ ಎಸ್ ಟಿ ಸೋಮಶೇಖರ್ ರಾಜೀನಾಮೆ ನೀಡುವರೇ ಎಂದು ಜೆಡಿಎಸ್ ಮುಖಂಡ ಟಿಎನ್ ಜವರಾಯಗೌಡ ಸವಾಲು ಹಾಕಿದರು. sudhimrudanga ಕೇಳಿದ ಪ್ರಶ್ನೆಗೆ ಉತ್ತರಿಸುತ್ತಿದ್ದ ಜವರಾಯಗೌಡ, ಎನ್ಡಿಎ ಅಭ್ಯರ್ಥಿಯ ಗೆಲುವು ನಿಶ್ಚಿತ, ಕ್ಷೇತ್ರದಲ್ಲಿ ಬಹುಮತ ಬರುವುದೂ ನಿಶ್ಚಿತ ಎಂದು ಹೇಳಿದರು.
ಇವತ್ತು ಸಾಯಂಕಾಲ ಪ್ರಚಾರ ಕಡೆ 5 ಗಂಟೆಗೆ ಹೇಗೆ ನಡೀತಾ ಇದೆ ಜೆಡಿಎಸ್ನ ಪ್ರಚಾರ ಬಿಜೆಪಿಯ ಪರವಾಗಿ?
ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ NDA ಮೈತ್ರಿಕೂಟದ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಅವರ ಪರವಾಗಿ ಬಹಳ ಉತ್ಸಾಹದಿಂದ BJP JDS ಕಾರ್ಯಕರ್ತರು ಚುನಾವಣಾ ಪ್ರಚಾರದಲ್ಲಿ ಕೈಗೊಂಡಿದ್ದಾರೆ. ಸಾಯಂಕಾಲ 5:30ವರೆಗೂ ಪ್ರಚಾರ ನಡೀತದೆ. ನಂತರ ಬೆಳಗ್ಗೆ ಮನೆ ಮನೆಗೆ ತೆರಳಿ ನಮ್ಮ ಮುಖಂಡರು, ಕಾರ್ಯಕರ್ತರು 2 ಜನ, 3 ಜನ, 5 ಜನ ಸೇರಿಕೊಂಡು ನಾಳೆ ಸಾಯಂಕಾಲ 6 ಗಂಟೆವರೆಗೂ ಪ್ರಚಾರವನ್ನು ಮಾಡ್ತಾರೆ.
ಯಶವಂತಪುರ ಕ್ಷೇತ್ರ ಲೀಡ್ ಕೊಡ್ತೀರಾ ಶೋಭಾ ಕರಂದ್ಲಾಜೆ ಅವರಿಗೆ?
100ಕ್ಕೆ 100% ಲೀಡ್ ಬರುತ್ತೆ.
ಲೀಡ್ ಬರುತ್ತೆ, ಯಾಕಂದರೆ ವಿರೋಧ ಪಕ್ಷದ ಹತ್ರ ಲೀಡ್ ಬರ್ಲಿಕ್ಕೆ ಸಾಧ್ಯತೆಯೇ ಇಲ್ಲ ಅಂತ ಹೇಳಿ.
ಈಗ ಅವ್ರು ಹೇಳ್ತಾರೆ, ಅವ್ರು ಹೇಳೋದಕ್ಕೆಲ್ಲ ಕೇಳೋದಕ್ಕೆಲ್ಲ ಉತ್ತರ ಜೂನ್ 4ನೇ ತಾರೀಕು ಸಿಗುತ್ತೆ. ಅವ್ರಿಗೇನಾದರೂ ಇಲ್ಲಿ ಲೀಡ್ ಬರಲಿಲ್ಲ ಅಂದರೆ ಅವ್ರು 5 ವರ್ಷ ಮುಂದುವರಿಲಿ. ಲೀಡ್ ಬಂದರೆ, ಮಾನ ಮರ್ಯಾದೆ ಇದ್ದರೆ, ಗೌರವ ಇದ್ದರೆ BJPಯಿಂದ ಗೆದ್ದೋಗಿ ಇವರು BJPಗೆ ವಿರೋಧ ಮಾಡಿದ್ರು ಏನೊಂದು ನಮ್ಮ BJPಗೆ ಈ ಮತದಾರರು ಏನು ಒಂದು ಲೀಡನ್ನು ಕೊಟ್ಟು ಶೋಭಾ ಅವ್ರನ್ನ ಜಯಿಸದಂಗೆ ಮಾಡಿದ್ರೆ ಅವರು ನೈತಿಕ ಹೊಣೆ ಹೊತ್ತು ಗೌರವದಿಂದ ರಾಜೀನಾಮೆ ಕೊಟ್ಟು ನಿರ್ಗಮಿಸಬೇಕು ಅಂತೇಳಿ ನಾನು ಕೇಳ್ಕೊತೀನಿ.
ಯಶವಂತಪುರ ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಅವರ ಕುರಿತಂತೆ ನಾನು ಅನೇಕ ಬಾರಿ ತಮ್ಮ ವಾಹಿನಿಯಲ್ಲಿಯೇ ಚರ್ಚಿಸಿದ್ದೇನೆ, ಪ್ರಶ್ನಿಸಿದ್ದೇನೆ. ಆ ಪ್ರಶ್ನೆಗಳಿಗೆ ಇಂದಿಗೂ ನೇರವಾಗಿ ಉತ್ತರ ಸಿಕ್ಕಿಲ್ಲ. ಆದರೆ ನನ್ನ ಮೇಲೆ ಕೇವಲ ವೈಯಕ್ತಿಕವಾಗಿ ಆರೋಪ ಮಾಡುತ್ತಿರುವುದು ಸರಿಯಲ್ಲ. ಬೇಲ್ ಪಡೆದಿರುವುದು ಏಕೆ ಎನ್ನುವುದನ್ನು ಮಾಜಿ ಪುರಸಭಾ ಅಧ್ಯಕ್ಷ, ಮಾಜಿ ಮಹಾನಗರ ಪಾಲಿಕೆ ಸದಸ್ಯ, ಬಿಜೆಪಿ ಮುಖಂಡ ರಾ ಆಂಜನಪ್ಪ ಪ್ರಶ್ನಿಸಿದರು. ಒಂದು ವೇಳೆ ಆರೋಪ ಸಾಬೀತಾದರೆ ಶಿಕ್ಷೆಗೆ ಒಳಪಡುವುದಲ್ಲ, ನಾನೇ ಆತ್ಮಹತ್ಯೆಗೆ ಮುಂದಾಗುತ್ತೇನೆ ಬೇಕಾದರೆ ಎಂದು ಸವಾಲು ಹಾಕಿದರು.
ಸರ್, ನಿನ್ನೆ ನಿಮ್ಮ ಸಂದರ್ಶನ ಬಂದ ನಂತರದೊಳಗೆ ಒಂದು ರೀತಿಯ ಬೆಂಕಿ ಬಿರುಗಾಳಿ ಎಲ್ಲವೂ ಹತ್ತುಕೊಂಡಾಗಿದೆ. ಆಂಜನಪ್ಪನವರು ಬೇಲ್ ಮೇಲಿದ್ದಾರೆ, ಈಚೆ ಅವ್ರ ಬಗ್ಗೆ ಮಾತನಾಡೋಂಥದ್ದಲ್ಲ ಅನ್ನುವಂಥದ್ದು ಒಂದು ಕಡೆಗೆ, ಇನ್ನೊಂದು ಕಡೆಗೆ ಇನ್ನೂ ಸಂದರ್ಶನದ ಭಾಗ ಬರಬೇಕಾಗಿದೆ, ಬಂದಿಲ್ಲ. ಅದರೊಳಗೆ ಹೇಳಿರ್ತಕ್ಕಂಥದ್ದು ತಾವು 2013ರಲ್ಲಿ ಕಾಂಗ್ರೆಸ್ ಪರವಾಗಿ ಪ್ರಚಾರವನ್ನು ಮಾಡಿದ್ರು ಅಂತ. ಬಹುಶಃ ಇದು ನಾವೇ ಹೇಳಿದ್ವಿ, ಇದೊಂದು ರೀತಿ ಬಾಂಬ್ ಆಗಿದೆಯಾ ಅಂತ ಹೇಳಿ ಅಂತ. ಈ ಎರಡರ ಬಗ್ಗೆ ನನಗೆ ಒಂದು ಸ್ಪಷ್ಟನೆಯನ್ನು ಕೊಡಿ.
ನಾನು ನಮ್ಮ ಕ್ಲಬ್, ನಾನು ಕೆಂಗೇರಿ ಸ್ಯಾಟಲೈಟ್ ಕ್ಲಬ್ನ ಇದು ಸದಸ್ಯ, ಕೋರ್ ಕಮಿಟಿ ಮೆಂಬರು ಆಗಿದ್ದೆ. ಅಲ್ಲಿ ಸತ್ಯನಾರಾಯಣ ನನಗೆ ಆಪೋಸಿಟ್ ಟೀಮಲ್ಲಿ ನಿಂತಿದ್ದ, ಕಾಂಗ್ರೆಸ್ನವ್ರ ಜೊತೆ ಒಂದು ಕಮಿಟಿ ಮಾಡ್ಕೊಂಡು ಅಲ್ಲಿ ನಿಂತಿದ್ದ. ನಾನು ಅವತ್ತು ಸತ್ಯನಾರಾಯಣಗೆ ಓಟ್ ಹಾಕಲಿಲ್ಲ, ಯಾಕೆ ಅವನು ಕಾಂಗ್ರೆಸ್ಸಿನ ಗುಂಪಲ್ಲಿ ನಿಂತಿದ್ದ ಅಂತ. ನಾನು ಕೆಂಗೇರಿ ರೈತರ ಸೇವಾ ಸಹಕಾರ ಸಂಘದಲ್ಲಿ ಸದಸ್ಯನಾಗಿದ್ದೆ. ಅವತ್ತು ಕೂಡ ನಾನು ಕಾಂಗ್ರೆಸ್ ಪಕ್ಷದವ್ರಿಗೆ ನಾನು ಓಟ್ ಹಾಕಲಿಲ್ಲ. ನಾನು ಕಾಂಗ್ರೆಸ್ ಅಂದರೆ ನನಗೆ ಅಲರ್ಜಿ. ನಾನು ರಾಜಕೀಯ ಜೀವನ ಶುರುವಾದ, ನೀವು ಹೇಳಬೇಕು ಅಂತಂತಂದರೆ ನನಗೆ, ನಾನು ಕಾಂಗ್ರೆಸ್ಸನ್ನು ಎಷ್ಟು ದ್ವೇಷಿಸ್ತೀನಿ ಅಂತಂತಂದರೆ ನನ್ನ ದೇಶನ ಹಾಳು ಮಾಡಿದ್ರು, ಯಾರು ಏನು ಬೇಕಾದ್ರೂ ಹೇಳಿ. ಹಾಗೆಯೇ ಆಂಜನಪ್ಪ ಬೇಲ್ ಮೇಲೆ ಇದ್ದಾನೆ ಅಂತ ಹೇಳಿದ್ರು. ಆಂಜನಪ್ಪನ ಮೇಲೆ ಇದ್ದಂಥ ಕೇಸು ಕಳೆದೋಗಿ ಆಗಲೇ ಒಂದು ವರ್ಷಕ್ಕಾಗೋಯ್ತು. ಸರಿಯಾದ ಸಾಕ್ಷ್ಯಾಧಾರಗಳಿಲ್ವೇ ಅಂತ ಹೇಳ್ಬಿಟ್ಟು ಕಳೆದೋಯ್ತು. ಈಗ ಇವರು ಅಧಿಕಾರದಲ್ಲಿದ್ದಾರೆ. ಸನ್ಮಾನ್ಯ ಈ ಕ್ಷೇತ್ರದ MLA ಅವರು ಉಪಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ತೀರ ಹತ್ತಿರದಲ್ಲಿದ್ದಾರೆ. ರಿಓಪನ್ ಮಾಡಿಸಿ, ಶಿಕ್ಷೆ ಕೊಡಿಸಿ, ಉಪ್ಪು ತಿಂದ ನೀರು ಕುಡಿತಾನೆ. ಆಮೇಲೆ ಆಂಜನಪ್ಪ ಒಬ್ಬನೆಲ್ಲ ಬೇಲ್ ಮೇಲಿರೋದು, ಇಡೀ ಗಾಂಧಿ ಕುಟುಂಬ, ಅವ್ರ ಅಳಿಯ ಕೂಡ ಬೇಲ್ ಮೇಲಿದ್ದಾನೆ. ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ 25 ಕೇಸ್ಗಳಿದ್ದಾವೆ, ಯಾವುದರಲ್ಲೂ ಬೇಲ್ ತಗೊಂಡಿಲ್ಲ, ಯಾವುದನ್ನೂ ಲೋಕಾಯುಕ್ತಕ್ಕೆ ವರ್ಗಾವಣೆ ಮಾಡಿಲ್ಲ. ಉಪಮುಖ್ಯಮಂತ್ರಿಗಳು ತಿಹಾರ್ ಜೈಲ್ಗೂ ಹೋಗಿ ಬಂದರು. ನನ್ನ ಮೇಲಿರ್ತಕ್ಕಂಥ ಆರೋಪ ಸಾಬೀತಾಗಿಲ್ಲ. ಅಲ್ಲಿರುವಂಥದ್ದು 96ರಿಂದ 2000 ಇಸ್ವಿವರೆಗೆ 4 ವರ್ಷದಲ್ಲಿ ನಡೆದಂಥ ಅವ್ಯವಹಾರ ಬಗ್ಗೆ ತನಿಖೆ ಆಗಿದೆ. ನಾನು A3ನೋ A4ನೋ ಪುರಸಭೆ ವಿಷಯಕ್ಕೆ ಒಟ್ಟು ನಾನು, ಬೋರಮ್ನವರು, ಗುರುಸ್ವಾಮಿ 3 ಜನನು ಹೌದು.
ಪುರಸಭೆ
ನಾವು ವಾರೆಂಟ್ ಆದಾಗ ಬೇಲ್ ತೊಗೊಳ್ಲೇಬೇಕು, ತೊಗೊಂಡಿಲ್ಲ ಅಂದರೆ ಜೈಲ್ಗೆ ಹೋಗಲೇಬೇಕು. ಮಾಡಿದ ತಪ್ಪಿಗೆ ಶಿಕ್ಷೆ ಏನು ಬೇಕು ಸಾಕಾಗ್ತದೆ. ನಾವು ತೊಗೊಂಡಿದ್ದೀವಿ. ನಿಮಗೆ ತಾಕತ್ತಿದ್ದರೆ, ಈ ಕಾಂಗ್ರೆಸ್ನವ್ರಿಗೆ ತಾಕತ್ತಿದ್ದರೆ ರಿಓಪನ್ ಮಾಡಿಸಿ, ಶಿಕ್ಷೆ ಕೊಡಿಸಿ. ನಾನು ತಪ್ಪು ಮಾಡಿದರೆ ಜೈಲ್ಗೆ ಹೋಗೋಕ್ಕಲ್ಲ, ನೇಣು ಹಾಕೊಳಕ್ಕೂ ಸಿದ್ಧಾಗಿರ್ತೀವಿ.
ಸೊ ಇದೇನು ಆಂಜನಪ್ಪನವ್ರ ಮೇಲೆ ವೈಯಕ್ತಿಕ ಟಾರ್ಗೆಟಾ ಅಂತ ಹೇಳಿ ಅಂತ?
ಸರ್, ನನ್ನೆ ನಾನು ಮಾತಾಡಿದ್ದು ನಿಮ್ಮ ಚಾನಲಲ್ಲಿ ಮಾತಾಡಿದ್ದು ಪ್ರಸ್ತುತ ರಾಜಕೀಯದ ಬಗ್ಗೆ ಮಾತಾಡಿದೆ, ಶೋಭಾ ಕರಂದ್ಲಾಜೆ ಅವ್ರ ಬಗ್ಗೆ ಮಾತಾಡಿದೆ, ಮೋದಿಯವ್ರ ಬಗ್ಗೆ ಮಾತಾಡಿದೆ. ಇಲ್ಲಿ ಪ್ರಸ್ತುತ ಸೋಮಶೇಖರ್ ಅವರೇನು BJPಗೆ ಏನು ಮೋಸ ಮಾಡಿದ್ರು, ಏನೇನು ದುರಾಡಳಿತ ಮಾಡಿದ್ರು ಅದ್ರ ಬಗ್ಗೆನೂ ಮಾತಾಡಿದೆ. ನಿನ್ನೆ ಬಂದಂಥ ಮಹನೀಯರುಗಳು ಅದಕ್ಕೆ ಯಾವುದಕ್ಕೂ ಉತ್ತರ ಕೊಡಲಿಲ್ಲ. ಆಂಜನಪ್ಪ ಅದನ್ನು ಹೇಳ್ದ, ಇದನ್ನು ಹೇಳ್ದ, ಅದಕ್ಕೆ ಯಾವುದಕ್ಕೂ ಉತ್ತರ ಕೊಡಲಿಲ್ಲ. 1 ಪಾಯಿಂಟ್ ಪ್ರೋಗ್ರಾಮು ಆಂಜನಪ್ಪನ ಟಾರ್ಗೆಟ್ ಮಾಡೋದು, ಏನೂ ಸಾಧಿಸೋಕ್ಕಾಗಲ್ಲ ಅವ್ರ ಕೈಲಿ, ಏನೂ ಸಾಧಿಸೋಕ್ಕಾಗಲ್ಲ. ಆಂಜನಪ್ಪ ಸತ್ಯ ಹೇಳವನೇ, ಆಂಜನಪ್ಪ ಹೇಳಿ ಸುಳ್ಳು ಅಂತ ಸಾಬೀತು ಮಾಡಿಸಿ.
ನನ್ನ ಕೌಂಟರ್ಗೆ ಇದು 4ನೇ ಬಾರಿ ನಾನು ಹೇಳ್ತಾ ಇರೋದು ನಿಮ್ಮ ಚಾನಲ್ನಲ್ಲೇ. ಒಬ್ಬರು ಕೂಡ ನಾನು ಕೇಳಿದಂಥ ಕ್ವಶನ್ಗೆ ಮಾಡಿರೋ ಅವ್ರು ಏನೇನು ಕೆಲಸ ಮಾಡಿದ್ರು, ಅವ್ಯವಹಾರ ಆಗಿದೆ ಅದ್ರ ಬಗ್ಗೆ ಕೇಳಿದ್ದೀನಿ. ಯಾರಾದರೂ ಉತ್ತರ ಕೊಟ್ಟರು ಸ್ವಾಮಿ? ನಿನ್ನೆ ಯಾರನ್ನೋ ಸಂತೋಷ ಪಡ್ಸೋಕ್ಕೆ 4-5 ಜನ ಗುಂಪು ಕಟ್ಕೊಂಬಂದು ಯುದ್ಧಕ್ಕೆ ಬಂದಿದ್ರು. ಮಾಡಿ ಸಂತೋಷ. ನಾನು ಸರ್ ಇವತ್ತು ಸಿದ್ಧ ಇದ್ದೀನಿ, ರೀಓಪನ್ ಮಾಡಲಿ. ನಾನು ತಪ್ಪು ಮಾಡಿದರೆ ಪಕ್ಕಾ ಜೈಲ್ಗೆ ಹೋಗೋದು ಬೇಡ, ನಾನೇ ಸೂಸೈಡ್ ಮಾಡ್ಕೊಂಬಿಡ್ತೀನಿ. Thank you.
Yeshwanthpur ವಿಧಾನಸಭಾ ಕ್ಷೇತ್ರ ನಿಕಟಪೂರ್ವ ಅಧ್ಯಕ್ಷ ಸಿಎಂ ಮಾರೇಗೌಡ ಮಾತನಾಡಿ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಭಾರತೀಯ ಜನತಾ ಪಕ್ಷದ ಭದ್ರಕೋಟೆ, ಇಲ್ಲಿ ಗೆಲುವು ನಿಶ್ಚಿತ ಎಂದು ಹೇಳಿದರು.
ಚುನಾವಣೆ 26ನೇ ತಾರೀಕು ಮತದಾನ ಹೇಗೆ ನಡೀತಾ ಇದೆ? ಚುನಾವಣೆಯ ಪ್ರಚಾರ ತಾವು ಭಾಳ ಅಖಾಡಕ್ಕಿಳಿದಿದ್ದೀರಿ, ಅದು ನಿಮ್ಮ ಕ್ಷೇತ್ರದಲ್ಲಿ ಇವತ್ತು ಮಧ್ಯಾಹ್ನದ ಚುನಾವಣಾ ಪ್ರಚಾರವೂ ಇದೆ, ಹೇಗೆ ನಡೀತಾ ಇದೆ?
ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿಯ ಭದ್ರಕೋಟೆ. ಲಕ್ಷಾಂತರ ಮತಗಳ ಮುನ್ನಡೆಯನ್ನು ಹಿಂದಿನ ಚುನಾವಣೆಗಳಲ್ಲೂ ಪಡೆದಿದ್ದೇವೆ. ಈ ಒಂದು ಚುನಾವಣೆಯಲ್ಲೂ ಕೂಡ ಕುಮಾರಿ ಶೋಭಾ ಕರಂದ್ಲಾಜೆರವರು ಸುಮಾರು 4 ಲಕ್ಷಕ್ಕಿಂತ ಹೆಚ್ಚು ಮುನ್ನಡೆಯನ್ನು ಪಡೆದು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಸಂಸದರಾಗಿ ಆಯ್ಕೆಯಾಗ್ತಾರೆ ಸರ್.
ಯಶವಂತಪುರ ಕ್ಷೇತ್ರದೊಳಗೆ BJP lead ಬರುತ್ತಾ? ಮಾರೇಗೌಡರು ಸ್ವಲ್ಪ ದಿವಸ ಆಚೆ ಇದ್ದರು, ಈ ಒಳಗಡೆ ಬಂದಿದ್ದಾರೆ. ಒಳಗಡೆ ಬಂದಮೇಲೆ ಏನು ಅನಿಸ್ತಾ ಇದೆ?
ಖಂಡಿತ ಯಶವಂತಪುರ ವಿಧಾನಸಭಾ ಕ್ಷೇತ್ರ 2019ರಲ್ಲಿ ನಡೆದಂಥ ಚುನಾವಣೆಯಲ್ಲಿ 42,000 ಮತಗಳ ಮುನ್ನಡೆಯನ್ನು ಪಡೆದಿತ್ತು. ಈಗ ಸುಮಾರು ಲಕ್ಷಕ್ಕೂ ಹೆಚ್ಚು ಮತಗಳ ಮುನ್ನಡೆಯನ್ನು ಶೋಭಾ ಕರಂದ್ಲಾಜೆರವರಿಗೆ ಕೊಡಿಸೋದ್ರ ಮುಖಾಂತರ ನರೇಂದ್ರ ಮೋದಿಯವರನ್ನು ಮತ್ತೊಮ್ಮೆ ಪ್ರಧಾನಿಯಾಗಿ ಮಾಡಲಿಕ್ಕೆ ಯಶವಂತಪುರ ಕ್ಷೇತ್ರದ ಎಲ್ಲ ಮತದಾರರು ನಿರ್ಣಯವನ್ನು ಮಾಡಿದ್ದಾರೆ. ಅದರಂತೆ ನಡೆಯುತ್ತೆ ಸರ್.
ಬಿಜೆಪಿ ಮುಖಂಡ ಶಶಿಕುಮಾರ್ ಮಾತನಾಡಿ, ಚುನಾವಣೆಗೋಸ್ಕರವಾಗಿ ಸ್ಥಳೀಯ ಮುಖಂಡರುಗಳು ವೃಥಾ ಒಬ್ಬರ ಮೇಲೆ ಒಬ್ಬರು ಆರೋಪ ಮಾಡುವುದು ಸರಿಯಲ್ಲ, ವೈಯಕ್ತಿಕ ಆರೋಪಗಳಿಗಿಂತ ಕ್ಷೇತ್ರದ ದೃಷ್ಟಿ ನೋಡಿ ಎಂದು ಮನವಿ ಮಾಡಿದರು.
ಏನು ಪ್ರಸ್ತುತ ರಾಜಕಾರಣಗಳ ಬೆಳವಣಿಗೆಗೆ ಒಂದೇ ಒಂದು ಕಿವಿಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಕೆಂಗೇರಿ ಹೋಬಳಿಲಿ ಯಶವಂತಪುರ ವಿಧಾನಸಭೆ ಇವತ್ತಿನವರೆಗೂ ಯಾವುದೇ ರೀತಿಯಾದಂಥ ಕೆಟ್ಟ ಬೆಳವಣಿಗೆಗಳು ಒಬ್ಬರ ಮೇಲೊಬ್ಬರು ಆರೋಪ ಹೊರಿಸ್ಕೊಂಡು ಯಾರನ್ನೋ ಖುಷಿ ಪಡಿಸೋಕ್ಕೋಸ್ಕರ ರಾಜಕಾರಣ ಯಾರೂ ಮಾಡಬೇಡಿ, ಒಳ್ಳೆ ಬೆಳವಣಿಗೆ ಅಲ್ಲ ಇದು ಅಂತ ಇವತ್ತಿನ ಏನು ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, ಎರಡೂ ಪಕ್ಷದ ನಾಯಕರುಗಳಿಗೆ ನಾನು ಹೇಳೋ ಅಂಥದ್ದು, ಒಳ್ಳೆ ಬೆಳವಣಿಗೆಯಲ್ಲಿ ರಾಜಕಾರಣ ಮಾಡ್ಕೊಂಡು ಹೋಗಬೇಕು. ಯಾರನ್ನೋ ಮೆಚ್ಚೋಕ್ಕೆ ಅವರೇನೋ ಮಜಾ ತಗೊತಾರೆ, ಆಚೆಯಿಂದ ಬಂದವರು ಇವತ್ತು ಗೆದ್ಕೊಂತಾರೆ, ಹೋಗ್ತಾರೆ, ಮಾಡ್ತಾರೆ. ನಾವು ಸ್ಥಳೀಯವಾಗಿ ಇರೋ ಅಂಥವ್ರು ದಿನ ಬೆಳಗ್ಗೆ ಎದ್ದು ಒಬ್ಬರ ಮುಖ ಒಬ್ಬರು ನೋಡಬೇಕು. ಆದ್ದರಿಂದ ಯಾರೇ ಮಾತಾಡಬೇಕಾದ್ರೂ ಬಹಳ ಮುಖ್ಯವಾಗಿ ಒಳ್ಳೆ ಮಾತನ್ನಾಡಬೇಕು ಹಾಗೂ ಇನ್ನೊಬ್ಬರ ಮೇಲೆ ಆರೋಪ ಮಾಡೋಕ್ಕೆ ಮುಂಚೆ ಅದು ವಾಸ್ತವಾಂಶನ ಇಲ್ವಾ ಅನ್ನೋದನ್ನ ತಿಳ್ಕೊಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೊಂದು, ಇವತ್ತು ನಮಗಿಂತ ನಾವು BJP ಕಾರ್ಯಕರ್ತರು, ನಮಗಿಂತ ಮುಖ್ಯವಾಗಿ ಮತದಾರರೇ ಯಾವತ್ತು ಮತದಾನ ನಡೆಯುತ್ತೆ ಅಂತ ತುಂಬ ಉತ್ಸಾಹದಿಂದ ಇದ್ದಾರೆ. ಮೋದಿಯವ್ರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡೋದಕ್ಕೆ ಎಲ್ಲರೂ ಕಾತುರವಾಗಿದ್ದಾರೆ. ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ ಹಾಗೂ ಇಲ್ಲಿ ನಿಲ್ತಿರ್ತಕ್ಕಂಥ ಶೋಭಾ ಕರಂದ್ಲಾಜೆ ಅವರು ಲಕ್ಷಕ್ಕೂ ಹೆಚ್ಚಿನ ಅಂತರದಿಂದ ಗೆಲ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತೀನಿ.
ಸರ್, ಇನ್ನೊಂದು, ನಿನ್ನೆ ವೀರಶೈವ ಮುಖಂಡರೊಬ್ಬರು, ನೀವು ವೀರಶೈವ ಮುಖಂಡರಾಗಿರೋದು ಈ ಪ್ರಶ್ನೆ ನಿಮಗೆ ಕೇಳ್ತಾ ಇದ್ದೇನೆ. ವೀರಶೈವ ಮುಖಂಡರೊಬ್ಬರು ಹೇಳಿದ್ರು, ಆಂಜನಪ್ಪನವ್ರನ್ನ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ನಮಗೊಂದು ಸಮುದಾಯ ದೃಷ್ಟಿಯಿಂದ ಒಂದು ಸ್ಮಶಾನಕ್ಕೆ ಜಾಗ ಕೊಡಿ ಅಂತ ಹೇಳಿ ಅಂತ. ಹಾಗೆ ಇಲ್ಲೆಲ್ಲ ಜಾಗ ಇದೆ, ಯಾವುದು ಇಲ್ಲ ಅಂತ ಹೇಳಿದ್ರು. ಆದರೆ ಸೋಮಶೇಖರ್ ಅವರು ಮಾಡಿಕೊಟ್ರು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ನೀವು ಇದನ್ನು ಏನಂತ ಹೇಳ್ತೀರಿ?
ಸರ್, ವೀರಶೈವ ಸಮಾಜಕ್ಕೆ 10 ವರ್ಷದಿಂದ ಏನು MLA ಅವರಿದ್ದರು ಇವತ್ತಿನವರೆಗೂ ಆ ಜಾಗಕ್ಕೆ ಎಷ್ಟು ತೊಂದರೆ ತೊಡ್ಕೊಳ್ಳೋಕೆ ಆದಂಥ ಸಂದರ್ಭದಲ್ಲಿ ಅವ್ರ ಜೊತೆಗೆ ನಾವೂ ನಿಂತಿದ್ದೀವಿ. ರಸ್ತೆ ಬಿಡದಿದ್ದಾಗಂಥ ಸಂದರ್ಭದಲ್ಲೂ ಗಲಾಟೆ ಆಗಿದೆ, ಅದು ತಮಗೂ ಗೊತ್ತಿದೆ. ಅದಕ್ಕೆ ಏನು ನಮ್ಮ ಸಮಾಜದ ಮುಖಂಡರು ಇವಾಗ ಮಹೇಶ್ ಬಾಬು ಅವರು ಎಲ್ಲೂ ಹೊರಗಡೆ ಓಡಾಡ್ತಿಲ್ಲ, ಅವ್ರಿಗೆ ಪ್ರತಿಯೊಂದು ಮಾಹಿತಿ ಇದೆ. ಇವತ್ತು ಯಾರೇ ಏನು ಹೇಳ್ಬೋದು, 10 ವರ್ಷ ಆಡಳಿತ ನಡೆಸಿರೋರು MLA ಅವ್ರನ್ನೇ ಕೇಳಬೇಕು. ಏನೇ ಆದ್ರೂ 10 ವರ್ಷದಲ್ಲಿ ಸಾವಿರಾರು ಕೋಟಿ ಅನುದಾನ ಬಂದಿದೆ, ಅದೇನೇ ಆಗಿದೆ ಅಂತ ಅವ್ರನ್ನೇ ಕೇಳಬೇಕು. ಸೋತಿರೋನ್ನ ಹೋಗಿ ಕೇಳೋಕ್ಕಲ್ಲ. ಆಂಜಿನಪ್ಪ ಅವ್ರಿಗೂ ಅದಕ್ಕೂ ಏನು ಸಂಬಂಧ ಇದೆ? ಆಂಜಿನಪ್ಪ ಅವರು ಕಾರ್ಪೊರೇಟರ್ ಆಗಿದ್ದರು, ಅವ್ರಿಗೆ ಅವ್ರ ಕೈಲಾದಂಥ ಸೇವೆ ನಮ್ಮ ಜನಾಂಗಕ್ಕೆ ಇವತ್ತಿಗೂ ಮಾಡ್ಕೊಂಬರ್ತಿದ್ದಾರೆ, ಮುಂದೆನೂ ಮಾಡಿದ್ದಾರೆ. ಪ್ರಸ್ತುತ MLA ಇರೋಂಥವ್ರು ನಮ್ಮ ಸಮಾಜದ ಮುಖಂಡರುಗಳಿಗೆ ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ ಅಂತ ನೀವು ಅವ್ರ ಹತ್ರನೇ ಕೇಳಬೇಕು. ಯಾರನ್ನ ಮೆಚ್ಚಕ್ಕೆ ಇವತ್ತು ಏನು ಮಾತಾಡಬಾರ್ದು ಸರ್.
ಬಿಜೆಪಿ ಮುಖಂಡ ಜೆ ರಮೇಶ್ ಮಾತನಾಡಿ, ಕೆಂಗೇರಿಯ ಶ್ರೀ ಯಲ್ಲಮ್ಮ ದೇವಿಯ ಕರಗ ಮಹೋತ್ಸವಕ್ಕೆ ಎಲ್ಲರನ್ನ ಆಹ್ವಾನಿಸಿದರು.
ಹಾಗೆ 48ನೇ ವರ್ಷದ ಶ್ರೀ ಯಲ್ಲಮ್ಮ ದೇವಿಯವರ ಕರಗ ಶಕ್ತ್ಯೋತ್ಸವವು ಕೆಂಗೇರಿ ಹಾಗೂ ಸುತ್ತಮುತ್ತಲಿನ ಎಲ್ಲ ಸದ್ಭಕ್ತರ ಸಹಕಾರದೊಂದಿಗೆ ಅತ್ಯಂತ ಯಶಸ್ವಿಯಾಗಿ ನೆರವೇರುತ್ತಿದೆ. 19ನೇ ತಾರೀಕು ಧ್ವಜಾರೋಹಣ ಆಗುವ ಮೂಲಕ ಕಾರ್ಯಕ್ರಮ ತುಂಬ ವಿದ್ಯುಕ್ತವಾಗಿ 48ನೇ ವರ್ಷದ ಕರಗ ಶಕ್ತ್ಯೋತ್ಸವಕ್ಕೆ ಚಾಲನೆ ನೀಡಲಾಗಿದ್ದು, ನಾಳೆ 25ನೇ ತಾರೀಕು ಗುರುವಾರ ಸಂಜೆ ಹಸಿ ಕರಗ ಮಹೋತ್ಸವವು ಕೆಂಗೇರಿ ಹಸಿ ಕರಗ ಮಂಟಪದಲ್ಲಿ ನೆರವೇರಲಿದೆ. ಹಾಗೆ ಮುಖ್ಯ ಘಟ್ಟ ದಿನಾಂಕ 27 ಶನಿವಾರ ರಾತ್ರಿ 12:30ಕ್ಕೆ ಸರಿಯಾಗಿ ಜಗನ್ಮಾತೆ ಶ್ರೀ ಯಲ್ಲಮ್ಮ ದೇವಿಯವರ ಕರಗ ಶಕ್ತ್ಯೋತ್ಸವ, ಹೂವಿನ ಕರಗ ಶಕ್ತ್ಯೋತ್ಸವವು ಕೆಂಗೇರಿಯ ಯಲ್ಲಮ್ಮ ದೇವಸ್ಥಾನದಿಂದ ಹೊರಟು ಕೆಂಗೇರಿಯ ಎಲ್ಲ ಮುಖ್ಯ ರಸ್ತೆಗಳಲ್ಲೂ ಸಂಚರಿಸಿ ಎಲ್ಲ ಸದ್ಭಕ್ತರಿಗೂ ದರ್ಶನ ಮತ್ತು ಆಶೀರ್ವಾದವನ್ನು ನೀಡುವ ಮೂಲಕ ಈ ಒಂದು ಕರಗ ಶಕ್ತ್ಯೋತ್ಸವವು ಅತ್ಯಂತ ವಿಜೃಂಭಣೆಯಿಂದ ಕೆಂಗೇರಿ ಸುತ್ತಮುತ್ತಲಿನ ಎಲ್ಲ ಸದ್ಭಕ್ತರ ಸಹಕಾರದೊಂದಿಗೆ ನೆರವೇರುತ್ತದೆ. ಇದಕ್ಕೆ ಎಲ್ಲರಿಗೂ ಹೃದಯಪೂರ್ವಕ ಸ್ವಾಗತ ಮತ್ತು ವಂದನೆಗಳು, ಅಭಿನಂದನೆಗಳು.
ಯಶವಂತಪುರ ಗ್ರಾಮಾಂತರ ಮಂಡಲ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಈ ಸಂದರ್ಭದಲ್ಲಿ ಶುಭ ಕೋರಿದರು. ಜೆಡಿಎಸ್ ಮುಖಂಡ ಚೇತನ್ ಗೌಡ ನೇತೃತ್ವದಲ್ಲಿ ಕೆಂಗೇರಿ ವಿಭಾಗದಲ್ಲಿ ಎನ್ಡಿಎ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಪರವಾಗಿ ಮತಪ್ರಚಾರ ನಡೆಯಿತು. ಮತಪ್ರಚಾರದ ನಂತರ ತಮ್ಮ ಗೃಹ ಕಚೇರಿಯಲ್ಲಿ ಪ್ರಮುಖರ ಸಭೆ ಕರೆದು ಚುನಾವಣೆ ನಡೆಸುವ ಹಾಗೂ ಮತದಾರರಿಗೆ ಪ್ರೇರೇಪಿಸುವ ಕುರಿತಂತೆ ಪೂರ್ವಭಾವಿ ಸಭೆ ನಡೆಸಿದರು.